ಸೂಪರ್ ಕರೆ.
ಹಾಂ.
ಸೂಪರ್ ಕರೆ.
ಏನ?
ಸೂಪರ್ ಕರೆ.
ಯಾರು ಮಾಡಿದ್ದು?
ಅಪ್ಪ ಮಾಡಿದ್ದು.
ನಿಮ್ಮ ಅಪ್ಪನ ಹೆಸರೇನು?
ಅರ್ಹುಮರ್.
ಯಾರಿಗೆ ಮಾಡಿದ್ದು? ಕೊಡ್ತಾ ಇದೀಯಾ?
ಬಿನಿಸ.
ಬೀನಿಸ್ ಕೊಟ್ಟದ ಇದೆಯಾ? ತೆಗೆ ತೆಗೆ, ತೋರಿಸ್ತೀನಿ ನೋಡಿ. ನೋಡಿ, ಟೊಮಾಟೊ ಹಣ್ಣು, ಬೀನಿಸು, ಶುಂಠಿ, ಬೆಳ್ಳುಳ್ಳಿ ಹಾಕೊಂಡು ಜಜ್ಜೋಳಿ. ಇದು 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 ಕುಕ್ ಮಾಡ್ತಾರೆ. ಇದು ಇದು ಪೋರಿ ಪೋರಿ. ಏನಾ? ಹ್ಞೂ, make it. Hi guys, welcome back to my YouTube channel, MonikaGowda YouTube channel. ಇನ್ನೂ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫುಲ್ ವಿಡಿಯೋ ನೋಡಿ. ಏನಪ್ಪ ಅಂದರೆ ನಮ್ಮ ಯಜಮಾನರು ನಮಗೋಸ್ಕರ ಅಂತ ಪ್ರೀತಿಯಿಂದ ಎಗ್ ರೈಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಸೊ ನನ್ನ ಮಗಳು ಫುಲ್ ತರಲೆ ಮಾಡಿಕೊಂಡು ಆಟ ಆಡ್ತಿದ್ಲು.
ಕಚ್ಬಿಡ್ತೀನಿ ಈಗ, ಕಚ್ಬಿಡ್ತೀನಿ, ಕಚ್ಬಿಡ್ತೀನಿ, ಕಚ್ಬಿಡ್ತೀನಿ. ಬಾ ಚಿನ್ನಿ, ಅಡುಗೆ ಮಾಡ.
ಸೊ ಗೈಸ್, ಇಲ್ಲಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಫೋನ್ ಕೊಡು ಫೋನ್ ಕೊಡು ಅಂತ ತಲೆ ತಿಂತಿಲ್ಲ. ಅದಕ್ಕೆ ನಾನು ನಿಮ್ಮ ಅಪ್ಪನ ಫೋನ್ ಇಸ್ಕೊ ಅಂತ, ಅವ್ರ ಅಪ್ಪ ಕೊಡಲ್ಲ ಅಂದ್ರೂ ಅವ್ರ ಜೋಬಲ್ಲಿ ಕೈ ಹಾಕ್ಬಿಟ್ಟು ತಿತ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ. ನಾವು ಅದಕ್ಕೆ ರೇಗಿಸ್ತಿದ್ದೋ ನಾವಿಬ್ಬರು ಸೇರಿಕೊಂಡು. ಕ್ಯಾಮ್ರಾಮ್ಯಾನ್ ಮುಸ್ತಫ ಇಲ್ಲೇ ಇದ್ದಾರೆ, ಯಾರಿಗೆ ಬೇಕು ಫೋಟೋ ಶೂಟ್ ಮಾಡ್ಕೊಳ್ಳಿ, ಇವರೇ ಕರ್ಕೊಳ್ಳಿ ನಮ್ಮ ಭೂಮಿನ ಅಂತ ರೇಗಿಸ್ಕೊಂಡು ಕೂತಿದ್ದೋ. ಕ್ಯಾಮ್ರಾಮ್ಯಾನ್ ಭೂಮಿಕಾ ಅವರು ಅವರಪ್ಪ ತರಕಾರಿ ಹೆಚ್ಚಿ ಎಗ್ ರೈಸ್ ಮಾಡ್ತವ್ರೆ, ಅದನ್ನು ವೀಡಿಯೋ ಮಾಡ್ತವ್ರೆ ಅಲ್ಲಪ್ಪ. ಅದು ನೋಡಿ ಹೆಂಗೆ ವೀಡಿಯೋ ಮಾಡ್ತವ್ರೆ. ನಿಮ್ಮಪ್ಪ ಏನು ಮಾಡ್ತದಪ್ಪ? ಎಗ್ ರೈಸ್, ಎಗ್ ರೈಸ್ ಮಾಡ್ತಾ ಇದಾರಪ್ಪ. ಅಯ್ಯೋ ರಾಮ ಅತ್ತೆ. ಇಲ್ಲಿ ಎಗ್ ರೈಸಿಗೆ ಏನೇನು ಬೇಕು ಐಟಮ್ನೆಲ್ಲನೂ ಇಲ್ಲಿ ಬಿಡಿಸ್ಕೊಂಡು ಹಚ್ಕೋತಾ ಇದ್ದಾರೆ. ಇಲ್ಲಿ ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು ನೋಡ್ಬೋದು. ನನ್ನ ಮಗಳು ನಾನು ವೀಡಿಯೋ ಮಾಡ್ತೀನಿ ಅಂತ ಆಫ್ ಆಗ್ಬಿಟ್ಟಿತ್ತು ಕ್ಯಾಮ್ರಾ ಅಂದ್ಬಿಟ್ಟು, ಕ್ಯಾಮ್ರಾ ಆನ್ ಮಾಡಿಕೊಡು, ಕ್ಯಾಮ್ರಾ ಆನ್ ಮಾಡಿಕೊಡು ಅಂತ ಹಿಂಸೆ ಕೊಡ್ತಾಯಿದ್ಲು. ಸೊ ಇದೆಲ್ಲ ಕಟ್ ಮಾಡಾದ್ಮೇಲೆ ತೋರಿಸ್ತೀನಿ. ಹಾಯ್ ಗಾಯ್ಸ್, ಇವಾಗ ನಮ್ಮ ಭೂಮಿ ಮತ್ತು ಅವ್ರ ಅಪ್ಪ ಸೇರಿಕೊಂಡು ಎಗ್ ರೈಸ್ ಮಾಡ್ತವ್ರೆ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಚೆಚ್ಚು ಅಂದರೆ ಟೊಮೆಟೊ ಹಣ್ಣು, ಬೀನಿಸು ಎಲ್ಲನೂ ಹಾಕ್ಕೊಂಡು ಚೆಚ್ಕೊಂಡು ಪುಡಿ ಮಾಡ್ತವಳೆ ನಮ್ಮ ಭೂಮಿ ನೋಡಿ.
ಇಲ್ಲಿ ಇನ್ನು ಈರುಳ್ಳಿ ಕಟ್ ಮಾಡ್ತವ್ರೆ, ತಿಂಡಿ ಮಾಡ್ಕೊಡ್ತವ್ರೆ. ಎಗ್ ರೈಸ ಅಪ್ಪ ಮಗಳು ಸೇರ್ಕೊಂಡು. ತೆಗೆ ತೆಗೆ ತೆಗೆ, ತೋರಿಸ್ತೀನಿ ನೋಡಿ. ನೋಡಿ, ಟೊಮಾಟೊ ಹಣ್ಣು, ಬೀನೀಸು, ಶುಂಠಿ, ಬೆಳ್ಳುಳ್ಳಿ ಹಾಕೊಂಡು ಜಜ್ಜೋಳಿ. ಇದು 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 ಕುಕ್ ಮಾಡ್ತಾರೆ. ಇದು ಇದು ಪೋರಿ ಪೋರಿ.
ಮಂಗಳ ಮೇಕಿಸ.
ಏನಾ?
ಮೇಕಿಸು.
ಹ್ಞೂ, ಮೇಕೆಟೆ. ಅಡುಗೆ ಮಾಡ್ತಿದ್ದಾರೆ ಇವತ್ತು ಅಪ್ಪ ಮಗಳು ಸೇರ್ಕೊಂಡು. ಅದೇನು ಎಗ್ ರೈಸ್ ಮಾಡ್ತಾರೋ ಇಲ್ಲ ಅಂದರೆ.
ಏ, ಸುಮ್ಮನೆ ಸಾಕು, ಸುಮ್ಮನೆ.
ಎಗ್ ರೈಸ್ ಮಾಡಲ್ಲ, ಪಲಾವ್ ಪಲಾವ್ ಮಾಡ್ತಾರೆ. ಎಗ್ ರೈಸ್ ಹೋಗಿ ಪಲಾವ್ ಆಯ್ತದೆ ಇವಾಗ ಅಷ್ಟೇ.
ಥೂ, ಟೇಸ್ಟ್ ಇರೋ ಸುಮ್ಮನೆ. ಏ,
ಸಾಕ.
ಹ್ಞೂ, ಸಾಕು ಸಾಕು. ಹ್ಞೂ, ಅಲ್ಲಿ ಪಾತ್ರೆ ಮನೆ, ಆ ಪಾತ್ರೆ ತೋರಿಸ್ತದೆ.
ಕೊಡ್ತಾ ಇದೆಯಾ ಮಮ್ಮಿ? ಏನು ಕೊಡ್ತಾ ಇದೆಯಾ? ಏನು ಕೊಡ್ತಾ ಇದೀಯಾ?
ಫಿನಿಶ.
ಬೀನಿಸ್ ಕೊಡ್ತಾ ಇದೆಯಾ? ಇಲ್ಲಿ ಎಗ್ ರೈಸ್ ಮಾಡೋಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇರೋದು, ಬೀನಿಸ್ ತಗೊಂಡವ್ರೆ. ಇಲ್ಲಿ ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ ಬಿಟ್ಟವ್ರೆ. ಇಲ್ಲಿ ಟೊಮೆಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ ಇರೋದು, ಬೀನಿಸ್ ತಗೊಂಡವ್ರೆ. ಇಲ್ಲಿ ಮಾಡ್ತವ್ರೆ ಇವರು. ಫಸ್ಟು ಮೆಣಸಿನ್ಕಾಯಿ ಹಾಕೋರೆ, ಮೇಲೆ ಈರುಳ್ಳಿ ಹಾಕೋರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತವ್ರೆ. ಇಲ್ಲಿ ಟೊಮೆಟೊ ಹಣ್ಣು ಹಾಕಿದ್ದಾರೆ, ಬೀನಿಸ್ ಹಾಕಿದ್ದಾರೆ. ಈಗ ಫ್ರೈ ಮಾಡ್ತವ್ರೆ ಭಟ್ರು ಹರೀಶ್ ಕುಮಾರು. ಇಲ್ಲಿ ಅನ್ನ ಆಲ್ರೆಡಿ ಆಗಿದೆ. ಇವಾಗ ಎಲ್ಲೋ ಅರಿಶಿನ ಪುಡಿ ಹಾಕೋರೆ. ಇಲ್ಲಿ ಮಸಾಲೆ ಇಟ್ಕೊಂಡವ್ರೆ. ಇದು ಪೆಪ್ಪರ್ ಪೌಡ್ರು, ಜಾಮೂನ್, ಇದು ರಸ್ಮಲಾಯಿ ಪ್ಯಾಕೆಟಲ್ಲಿ ಪೆಪ್ಪರ್ ಪೌಡ್ರು ಚೆಂದ.
ಇರಲಿ ಇರಲಿ.
ಇದು ಹರೀಶ್ ಕುಮಾರ್ ಮಾಡ್ತಿರೋದು ಎಗ್ ರೈಸ್. ಈ ಥರ ವೆರೈಟಿ ಮಾಡ್ತಾರೆ. ನಮ್ಮ husband ಪ್ರೀತಿಯಿಂದ ಮಾಡ್ಕೊಡ್ತಾರೆ ಎಗ್ ರೈಸ. ಹಿಂಗೆ ಟೇಸ್ಟ್ ಮಾಡೋದು. ಏನು ಈಗ ಹಿಂಗೆ ಇವಾಗ ಎಲ್ಲ ಫ್ರೈ ಆಯಿತು. ಫ್ರೈ ಆದಮೇಲೆ ಮೊಟ್ಟೆ ಹಾಕ್ತಿದ್ದಾರೆ.
ನಾವು ಮಾಡ್ತಿರೋದು ನಾಟಿ ಮೊಟ್ಟೆ ಎಗ್ ರೈಸ್. 3 ಮೊಟ್ಟೆ ತೊಗೊಂಡಿದ್ದೀವಿ. ರೆಸಿಪಿನ ಹೇಳಿಸ್ತೀವಿ ಮಾಡಾದ್ಮೇಲೆ ಎಲ್ಲನೂ. ಮೊಟ್ಟೆ ಹೊಡ್ಬಿಟ್ಟು ಚೆನ್ನಾಗಿ ಹಿಂಗೆ ಕಲಿಸ್ಬೇಕು. ಚೆನ್ನಾಗಿ ಮೊಟ್ಟೆ ಎಲ್ಲ ಫ್ರೈ ಆಗಬೇಕು, ಹುಡುಡಿ ಥರ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡಬೇಕು. ಇವಾಗ ರೈಸ್ನ ಆರಕ್ಕಕ್ಕೆ ಇಡ್ತಾ ಇದ್ದಾರೆ. ನೋಡಿ, ಮೊಟ್ಟೆ ಈ ಥರ ಫ್ರೈ ಆಗಿದೆ ಉಡುಡಿಯಾಗಿ. ಇಲ್ಲಿ ನೋಡಿ, ಇಲ್ಲೊಬ್ಳು ನೀರು ಎಕ್ತವಳು ಅವಾಗಿಂದನು. ಈ ಥರ ಫ್ರೈ ಆದಮೇಲೆ ಈಗ ರೈಸ್ ಹಾಕಬೇಕು. ಇಲ್ಲಿ ರೈಸ್ ಹಾಕ್ತಿದ್ದಾರೆ. ಅಪ್ಪು ಪಾಪ ಹೊಡಿಬೇಡ ಅಪ್ಪು. ರೈಸ್ ಹಾಕಾದ್ಮೇಲೆ ಉಪ್ಪು ಹಾಕಬೇಕು. ಅದಾದಮೇಲೆ ಪೆಪ್ಪರ್ ಪೌಡ್ರ್ ಹಾಕಬೇಕು. ಉಪ್ಪಾದ್ಮೇಲೆ ಪೆಪ್ಪರ್ ಪೌಡ್ರು, ಆಮೇಲೆ ಗರಂ ಮಸಾಲ ಸ್ವಲ್ಪ, ಇವಾಗ ಧನಿಯಾ ಪೌಡ್ರು
ಸಾಕು.
ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ಚೆನ್ನಾಗಿ ಮಿಕ್ಸ್ ಹೊಡಿತಾ ಇದ್ದಾರೆ. ನನ್ನ ಪಾಪ ಎತ್ಕೊಂಡಿಲ್ವಾ? ಈ ಥರ ಚೆನ್ನಾಗಿ ಮಿಕ್ಸ್ ಹೊಡ್ಬಿಟ್ಟು ಆಮೇಲೆ ಈಗ ಲಾಸ್ಟೇ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಎಗ್ ರೈಸ್ ರೆಡಿ. ಇದು ನಮ್ಮ husband ನಮಗೆ ಅಂತ ಪ್ರೀತಿಯಿಂದ ಮಾಡಿರೋದು ಎಗ್ ರೈಸ್. ತಿನ್ನಲು ನಾನು ನನ್ನ ಮಗಳು ಭೂಮಿ ರೆಡಿ. ಅಲ್ಲಪ್ಪ ಅಲ್ಲಪ್ಪ, ಏನು ಅಲ್ಲಿ ಕಳಿಸ್ತೈತಲ್ಲಪ್ಪ. ಈಗ ಎಗ್ ರೈಸ್ ರೆಡಿ ಆಗಿದೆ. ಈಗ ಹಾಕೊಂಡು ತಿನ್ನೋದೇ.
ಸರಿ ಆಯ್ತು.
ಚೆನ್ನಾಯ್ತಾ?
ತಿಂದಿಲ್ಲ. ಯಾರು ಹೇಳ್ಕೆ ಭೂಮಿ ಸೌತೆಕಾಯಿ ಟೇಸ್ಟ್ ಹೆಂಗದ ಹೇಳು ತಿಂದ್ಬಿಟ್ಟು. ಸೌತೆಕಾಯಿ ಎಲ್ಲ ಊಟ ತಿಂದ್ಬಿಟ್ಟು ಹೇಳು. ಅಪ್ಪ ಮಾಡಿ ಎಗ್ ರೈಸ್ ಹೆಂಗೈತೆ ಹೇಳು. ಹೆಂಗದೆ? ಆ
ಸೂಪರ್ ಆಗದೆ.
ನೀಟಾಗಿ ಮಾತಾಡು, ಕೈ ಕತ್ತಿರಿಸ್ಬಿಟ್ಟು ಮಾತಾಡಬೇಕು. ಹೆಂಗೈತಪ್ಪ?
ಸೂಪರ್ ಆಗದೆ.
ಹಾಂ?
ಸೂಪರ್ ಆಗದೆ.
ಏನ?
ಸೂಪರ್ ಆಗದೆ.
ಯಾರು ಮಾಡಿದ್ದು?
ಅಪ್ಪ ಮಾಡಿದ್ದು.
ನಿಮ್ಮ ಅಪ್ಪನ ಹೆಸರೇನು?
ಅರ್ಹುಮರ್.
ಯಾರಿಗೆ ಮಾಡಿದ್ದು? ಏ, ಇಲ್ಲಿ ಮಾತಾಡು, ಮಾತಾಡ್ಸ್ತಲ್ವಾ? ಹಿಂಗೆ ಸೌತೆಕಾಯಿ ತುಂಬಿಕೊಂಡು ಎಗ್ ರೈಸ್ ಹಾಕ್ಕೊಂಡು ಕುತ್ಕೊಂಡು ತಿಂತವಳೆ ಅಲ್ಲಿ ಬೆಳಕು.
ನಾನು ಕೇಳಿದ ಒಂದೇ ಮಾತು, ಚಿನ್ನಿ ಎಗ್ ರೈಸ್ ಮಾಡಿಕೊಡು ಅಂತ. ಸೊ ನನಗೋಸ್ಕರ ಅಂತ ನನ್ನ ಪತಿ ದೇವರು ಎಗ್ ರೈಸ್ ಮಾಡಿಕೊಟ್ರು. ತುಂಬಾ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ಯಾವುದೇ ಹೆಣ್ಮಕ್ಳಿಗೆ ತನ್ನ ಗಂಡ ಕೈಯಾರೆ ಅಡುಗೆ ಮಾಡಿಕೊಟ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಸೊ ಅದೇ ಥರ ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಎಗ್ ರೈಸ್ ಮಾತ್ರ. ಸೊ ನಾನು ಮಾಡಿದ್ರು ಆ ಥರ ರೆಸಿಪಿ ಬರೋಲ್ಲ. ಸೊ ತುಂಬ ಹೇಳಲ್ವ, ಕೈ ರುಚಿ, ಒಬ್ಬೊಬ್ರ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ನಮ್ಮ husband ಕೈ ರುಚಿ ತುಂಬ ಚೆನ್ನಾಗಿದೆ.
ಹಾಂ, ಬಾ. ನಾನು ತಿನ್ನಲ್ಲ. ನನ್ನ ಮಗಳು ತಿಂತವಳೆ, ಬರೀ ಸೌತೆಕಾಯಿ ತಿಂತವಳೆ, ಎಗ್ ರೈಸ್ ತಿಂತಾಯಿಲ್ಲ. <clears throat> ಕಳ್ಳಿ ಸೂಪರ್ ಆಗೈತೆ. ನೀವು ಒಮ್ಮೆ ಟ್ರೈ ಮಾಡಿ, ಹಂಗಿದೆ ಅಂತ ಕಾಮೆಂಟ್ ಮಾಡಿ.
ಇಲ್ಲಿ ಎಗ್ ರೈಸ್ ಎಲ್ಲ ಎಲ್ಲರಿಗೂ ಹಾಕೊಟ್ಬಿಟ್ಟು ಅವರು ಹಾಕೋತಾಯಿದ್ರು. ಸೊ ನಾನು ಹೇಳಿದೆ ಚೆನ್ನಾಗೈತೆ ಚಿನ್ನಿ ಅಂತ. ನೋಡಿ ಲಾಸ್ಟ್ನಲ್ಲಿ ನೋಡಿ ಅವ್ರು ಏನು ರಿಯಾಕ್ಷನ್ ಕೊಟ್ಟರು ಅಂತ. ನಾನು ಚೆನ್ನಾಗದೆ ಅಂದರೆ ಇಲ್ಲ ಸುಳ್ಳು ಹೇಳ್ತಿದ್ಯಾ, ಆಡ್ಕೋತಿದ್ಯಾ ಅಂತ ಹೇಳಿದ್ರು. ಅವ್ರ ರಿಯಾಕ್ಷನ್ ನೀವೇ ನೋಡಿ.
ಚೆನ್ನಾಗದೆ, ಚೆನ್ನಾಗತ್ತಾನೆ, ನಿಜವಾಗ್ಲೂ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ನಿಜ ನನಗೂ ಹಿಂಗೆ ಮಾಡೋಕ್ಕಿಲ್ಲ, ಚೆನ್ನಾಗಿ ಮಾಡಿರೋದು. Great great person.